ಇವತ್ತಿನ ಕಾರ್ಯಕ್ರಮ ನಮ್ಮ ಬೆಂಗಳೂರ ನಗರ ಘಟಕದ ಅಧ್ಯಕ್ಷರಂತ ಎಚ್ ಎಂ ರಮೇಶ್ ಗೌಡ್ರವರ ಆದೇಶದ ಮೇರೆಗೆ ಕಾರ್ಮಿಕ ವಿಂಗು ಮತ್ತು ಸೇವಾದಳ ವಿಂಗು ಎರಡು ವಿಂಗು ಕೂಡ ಮೀಟಿಂಗ್ ಕರೆದಿದ್ವಿ. ಇವತ್ತಿನ ಮೀಟಿಂಗ್ನಲ್ಲಿ ಸುಮಾರು ನೂರಾರು ಜನ ಕಾರ್ಯಕರ್ತರುಗಳು, ಕ್ಷೇತ್ರದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಎಲ್ಲ ಬಂದು ಅವರ ಸಂಘಟನೆ ಬಗ್ಗೆ ಎಲ್ಲ ನಮಗೆ ಅರಿವು ಮೂಡಿಸಿ ಹೇಳಿದ್ದಾರೆ. ಈ ಥರ ಅಂತೇಳಿ ಎಲ್ಲ ನಮಗೆ ಮನವರಿಕೆ ಮಾಡಿದ್ವಿ. ಮತ್ತು ಇದೇ ಸಂದರ್ಭದಲ್ಲಿ ಇವತ್ತು ನಮ್ಮ ಕಾರ್ಮಿಕ ವಿಂಗ್ ಅಧ್ಯಕ್ಷರಾದ ಗೋಪಾಲಣ್ಣ ಮತ್ತು ನಮ್ಮ ಸೇವಾದಳ ವಿಂಗ್ ಅಧ್ಯಕ್ಷರಾದಂಥ ಮಹೇಶ್ ಅವರು ಇಬ್ಬರದು ಕೂಡ ಬರ್ತಡೇ ಇತ್ತು. ಹಾಗಾಗಿ ಎಲ್ಲರೂ ಸೇರಿ ಪಕ್ಷದ ಕಚೇರಿಯಿಂದ, ಪಕ್ಷದ ವತಿಯಿಂದ ಅವರಿಬ್ಬರಿಗೂ ಕೂಡ ಕೇಕ್ ಕಟ್ ಮಾಡುವ ಮುಖಾಂತರ ಅವರಿಗೆ ಹುಟ್ಟುಹಬ್ಬವನ್ನು ಆಚರಿಸಿದೆವು. ಅವರಿಬ್ಬರಿಗೂ ಕೂಡ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು, ಮಹೇಶಣ್ಣ ಮತ್ತು ಗೋಪಾಲಣ್ಣ.
ನನ್ನ ಜನ್ಮದಿನ ಆಗಿರೋದ್ರಿಂದ ನನ್ನ ನನ್ನ ಪಕ್ಷದ ಎಲ್ಲ ಕಾರ್ಯಕರ್ತರು, ಅದರ ವಿಶೇಷವಾಗಿ ಕಾರ್ಯಾಧ್ಯಕ್ಷರಾದಂಥ ರೇವಣ್ಣರು ಹಾಗೂ ನಮ್ಮ ಯುವ ಜನತಾ ದಳದ ಚಂದ್ರು ಅವರು ನನ್ನ ಬರ್ತಡೇಯನ್ನು ಪಕ್ಷದ ವತಿಯಿಂದ ಆಚರಿಸಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಮಹೇಶ್ ಅಣ್ಣವ್ರಿಗೆ ಹಾಗೂ ಗೋಪಾಲಣ್ಣವ್ರಿಗೆ, ಕಾರ್ಮಿಕರ ವಿಭಾಗ ಮತ್ತು ಸೈನ್ಯ ದಳದ ಅಧ್ಯಕ್ಷರುಗಳಿಗೆ ಇವತ್ತು ಜನ್ಮದಿನ ತುಂಬ ಖುಷಿ ಆಗುತ್ತೆ. ಅದೇ ಇದರಲ್ಲಿ ಮೀಟಿಂಗಲ್ಲೆಲ್ಲ ಕಾರ್ಮಿಕರ ಬಗ್ಗೆ ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ. ಪಕ್ಷದ ಸಂಘಟನೆಯಲ್ಲಿ ಹೇಗಿರಬೇಕು, ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಖುಷಿಯಾಗಿದೆ ಇವತ್ತಿನ ಮೀಟಿಂಗು. ನಮಸ್ಕಾರ.
ಏನಿವತ್ತು ಜೆ ಡಿ ಎಸ್ ಪಕ್ಷದ ವತಿಯಿಂದ ಸೇವಾದಳ ಹಾಗೂ ಕಾರ್ಮಿಕ ಘಟಕದ ಸಭೆ ಏನಿತ್ತು, ಪಕ್ಷದ ಯಶಸ್ಸಿಗೆ, ಪಕ್ಷದ ಸಂಘಟನೆಗೆ ಈ ಸೇವಾದಳ ಹಾಗೂ ಕಾರ್ಮಿಕ ಘಟಕದ ಸಭೆಯನ್ನುದ್ದೇಶಿಸಿ ಸುದೀರ್ಘವಾದ ಚರ್ಚೆಯನ್ನು ನಡೆಸಿ ಶ್ರೀಯುತ ಶ್ರೀ ರಮೇಶ್ ಗೌಡ್ರು ಜಿಲ್ಲಾ ಘಟಕದ ಅಧ್ಯಕ್ಷ ಅಧ್ಯಕ್ಷರು ಅನುಪಸ್ಥಿತಿಯಲ್ಲಿ ಕಾರ್ಯಾಧ್ಯಕ್ಷರಾದಂತಹ ರೇವಣ್ಣವರ ಅಧ್ಯಕ್ಷತೆಯಲ್ಲಿ ಜರುಗಿದೆ. ಸೊ ಹಾಗಾಗಿ ಸಭೆ ಭಾಳ ಯಶಸ್ವಿಯಾಗಿ ನಡೆದಿದೆ. ಹಾಗೆ ಈ ಮುಖೇನ ಸೇವಾದಳ ಅಧ್ಯಕ್ಷರಾದಂಥ ಮಹೇಶ್ ಅಣ್ಣವ್ರಿಗೂ ಹಾಗೂ ಕಾರ್ಮಿಕ ಘಟಕದ ಅಧ್ಯಕ್ಷರಾದಂತಹ ಗೋಪಾಲಣ್ಣವ್ರಿಗೂ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಪಕ್ಷದ ವತಿಯಿಂದ ಅತ್ಯಂತ ಅತ್ಯಂತ ವಿಜೃಂಭಣೆಯಿಂದ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಈ ಮುಖೇನ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ.